ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನ ಕವಿತಾಳ್ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಗಮೇಸ ವಿಂಡ್ ಟರ್ಬನ್ ಕಂಪನಿ ಕಾರ್ಮಿಕರಿಂದ ಸುದ್ದಿಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಹೊರ ರಾಜ್ಯದ ಸಾಸ್ತಾ ಎಂಜಿನಿಯರಿಂಗ್ ಕಂಪನಿಗೆ ವಿದ್ಯುತ್ ಉತ್ಪಾದಿಸುವ, ನಿರ್ವಹಣೆ ಮಾಡುವ ಉಸ್ತುವಾರಿಯನ್ನ ಗುತ್ತಿಗೆ ನೀಡಿತ್ತು. ಈ ಕಂಪನಿಯಲ್ಲಿ ಇಪ್ಪತ್ತೊಂದು ಜನ ಕಾರ್ಮಿಕರು ಕೆಲಸ ನಿರ್ವಹಿಸ್ತಾ ಇದ್ರು. ಗುತ್ತಿಗೆಯ ಅವಧಿ ಮುಗಿದ ಹಿನ್ನೆಲೆಯಲ್ಲಿ ಕಾರ್ಮಿಕರನ್ನ ಇದೀಗ ಕೆಲಸದಿಂದ ವಜಾ ಮಾಡಲಾಗಿದ್ದು, ಇಪ್ಪತ್ತೊಂದು ಬಡ ಕಾರ್ಮಿಕರು ಬೀದಿಗೆ ಬಿದ್ದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಸಿಐಟಿಯು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಶೇಖ್ ಶಾ ಖಾದ್ರಿಯವರು, ಸತತವಾಗಿ ಆರು ವರ್ಷಗಳಿಂದ ಕೆಲಸ ಮಾಡ್ತಾ ಇರೋ ಕಾರ್ಮಿಕರನ್ನ ಮುಂದುವರಿಸಬೇಕು ಹಾಗೂ ಗುತ್ತಿಗೆದಾರರು ಕೂಡಲೇ ಬಾಕಿ ಉಳಿಸಿಕೊಂಡಿರುವ ವೇತನವನ್ನ ಪಾವತಿಸಬೇಕು, ಜೊತೆಗೆ ಕಾರ್ಮಿಕರಿಗೆ ಅವರ ಸೌಲಭ್ಯಗಳು ಸಿಗಬೇಕು. ಇಲ್ಲವಾದಲ್ಲಿ ಪ್ಲಾಂಟ್ಗಾಗಿ ಭೂಮಿ ನೀಡಿದ ರೈತರು, ಕಾರ್ಮಿಕರು ಹಾಗೂ ಸಾರ್ವಜನಿಕರ ಬೆಂಬಲದೊಂದಿಗೆ ಅನಿರ್ದಿಷ್ಟಾವಧಿ ಹೋರಾಟ ಮಾಡಲಾಗುವುದು ಅಂತ ಎಚ್ಚರಿಕೆ ನೀಡಿದರು.
ಈ ಸಂಸಾರಕ್ಕೆಲ್ಲ ತೊಂದರೆ ಆಗಿದೆ. ಎಲ್ಲರ ಮೂರು ಇಪ್ಪತ್ತೊಂದು ಫ್ಯಾಮಿಲಿ ಕೂಡ ಎಲ್ಲ ಬಡ ಫ್ಯಾಮಿಲಿ ಇದೆ ಎಲ್ಲ. ಸೊ ತಂದೆ ತಾಯಿಗಳ ಮತ್ತು ಮಕ್ಕಳೆಲ್ಲ ಇದಾವೆ ಆಲ್ಮೋಸ್ಟ್ ಆಲ್. ಸೊ ಅದೇ ಕಾರಣಕ್ಕೆ ನಾವು ಈಗ ಸಡನ್ ಆಗಿ ತೆಗೆದು ಹಾಕ್ಬಿಟ್ರೆ ನಾವು ಎಲ್ಲಿ ಹೋಗ್ಬೇಕು? ಈ ಕೋವಿಡ್ ನೈನ್ಟೀನ್ ಪರಿಸ್ಥಿತಿಯಲ್ಲಿ ಕೆಲಸ ಕೂಡ ಎಲ್ಲಿ ಕೆಲಸ ಕೂಡ ಸಿಗ್ತಾ ಇಲ್ಲ. ಇದು ಕೆಲಸ ಎಲ್ಲ ಕಳ್ಕೊಂಡ್ಬಿಟ್ಟು ಮನೇಲಿ ಕುಂತಾ ಇದ್ದಾರೆ ಈಗ. ಸೊ ಇಂಥ ನಾವು ಕೆಲಸ ಸಡನ್ ತೆಗೆದು ಹಾಕಿದ್ರೆ ನಾವು ಮುಂದೆ ಹೋಗೋಕೆ ಸಮಸ್ಯೆ ಭಾಳ ಆಗ್ತಾ ಇದಾವೆ. ಅದೇ ಕಾರಣಕ್ಕೆ ನಾವು ಕಂಪನಿಗೆ ಒತ್ತಾಯ ಮಾಡ್ತಾ ಇದೀವಿ ಮತ್ತು ಸರ್ಕಾರ ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ಇಪ್ಪತ್ತೊಂದು ಕಾರ್ಮಿಕರನ್ನು ನಾವು ಇನ್ಮೇಲೆ ಕಾಯಂ ನೌಕರನಾಗಿ ನಾವು ಪರಿಗಣಿಸಬೇಕು ಅಂತ ಹೇಳ್ಬಿಟ್ಟು ಇದಕ್ಕೆ ಇದ್ರ ಮುಖಾಂತರ ನಾವೀಗ ಎಲ್ಲ ಸರ್ ಎಲ್ಲ ಇಪ್ಪತ್ತೊಂದು ಕಾರ್ಮಿಕರ ಪರವಾಗಿ ನಾವು ಕೇಳ್ಕೊಂತಾ ಇದೀವಿ.
ಸಾವಿರದ ಹದಿನೇಳರ ನಂತರದಲ್ಲಿ ಮಾಲೀಕರು ಮತ್ತು ಗುತ್ತೇದಾರರು ಸೇರ್ಕೊಂಡು ಕಾರ್ಮಿಕರಿಗೆ ಕೊಡಬೇಕಾಗಿರುವಂತಹ ಏಳು ಬೇಡಿಕೆಗಳಲ್ಲಿ ಅವರು ಕೊಡಲಾರ್ದೆ ಕೇವಲ ಐದು ಜನ ಕಾರ್ಮಿಕರನ್ನ ಕೆಲಸಕ್ಕೆ ವಾಪಸ್ ತಗೊಂಡ್ರು. ಆದರೆ ಎಂಟು ತಾಸು ಕೆಲಸ ಮಾಡಿಸ್ಕೊಂಡು ಓಟಿನ ಕೊಟ್ಟರು. ಆದರೆ ಅದ್ರ ಬದಲಾಗಿ ಕನಿಷ್ಠ ವೇತನ ಕಾಯ್ದೆ ಪ್ರಕಾರ ಏನು ವೇತನ ಕೊಡಬೇಕಾಗಿತ್ತು ಅದನ್ನು ಕೊಟ್ಟಿಲ್ಲ. ಗುತ್ತಿಗೆ ಕಾರ್ಮಿಕರಿಗೆ ಏನು ಬೋನಸ್ ಕೊಡಬೇಕಾಗಿತ್ತು ಅದನ್ನು ಕೊಟ್ಟಿಲ್ಲ. ಮತ್ತು ಕಾರ್ಮಿಕರಿಗೆ ವೇತನ ಪಾವತಿ ಚೀಟಿಯನ್ನ ಏನು ಕೊಡಬೇಕಾಗಿತ್ತು ಅದನ್ನು ಕಟ್ಟಿಲ್ಲ. ಸೊ ಹಿಂಗಾಗಿ ಅವರು ಎರಡು ಬೇಡಿಕೆಗಳನ್ನ ಬಿಟ್ರೆ ಸುಮಾರು ಆರು ಬೇಡಿಕೆಗಳನ್ನ ವೈಲೇಟ್ ಮಾಡಿದ್ರು. ಒಂದೂವರೆ ವರ್ಷ ನಂತರ ನಾವು ಮತ್ತೆ ಕಾರ್ಮಿಕ ಅಧಿಕಾರಿಗಳಲ್ಲಿ ಎಲ್ ಸಿ ಹತ್ರ ಆಗಿರುವಂತಹ ಒಂದು ಒಪ್ಪಂದವನ್ನ ಮ್ಯಾನೇಜ್ಮೆಂಟ್ನವರು ಜಾರಿ ಮಾಡ್ತಾ ಇಲ್ಲ, ಜಾರಿ ಮಾಡಿಸ್ಬೇಕು ಅಂತೇಳಿ ಒಂದು ಮನವಿ ಪತ್ರನ ಕೊಟ್ಟಿದ್ವಿ. ಆದರೆ ಒಂದೂವರೆ ವರ್ಷ ಆದರೂ ಸುಮಾರು ಹತ್ತು ಮೀಟಿಂಗ್ಗಳಿಗೆ ಮ್ಯಾನೇಜ್ಮೆಂಟ್ನವರು ಸಭೆಗೆ ಬರಲಿಲ್ಲ. ಹಿಂಗಾಗಿ ನಾವು ಅನಿವಾರ್ಯವಾಗಿ ಮತ್ತೆ ಹೋರಾಟಕ್ಕೆ ಇಳಿಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿವಿ.